ನಮಸ್ಕಾರ ಎಲ್ಲ ದೊಡ್ಡ ಮಂದಿ, ಇವತ್ತು ನಮ್ಮಲ್ಲಿ ಪರಡಿ ಬಿಡಾರ್ದಾರಿ. ಹೆಂಗೆ ಮಾಡ್ತಾರೆ ಹೆಂಗೆ ಇಲ್ಲ ತೋರಿಸ್ತೀನಿ ರೀ, ಬರ್ರಿ. ಇದು ಹೆಂಗೆ ಕಾಣ್ಲೈತಿ ಇದ ನೋಡ್ರಿ, ಮೇವು ಕಡ್ಲಾಕ ಬಂದೇನಿ. ಎಲ್ಲ ನೀರೆಲ್ಲ ನಾಟಿ ಎಲ್ಲ ಒಣಗಿ ಹೋಗೈತ್ರಿ ಕಬ್ಬು ಎಲ್ಲ. ಅನಾಂಟ್ಲೆ ದನಗಳು ಕಡ್ದು ಹಾಕಲತ್ತೀವಿ ರೀ. ಈಗ ಮೇವು ಮಾಡೋಣ ಬರ್ರಿ, ದನಗಳಿಗೆ ಮೇವು ತೊಗೊಂಡ ಮನೆಗೆ ಹೋಗೋಣ ಬರ್ರಿ. ಅನ್ಕ ನಾವು ಬಾವ್ಯಾಗ ನೀರು ಬೀಳತ್ತೀವಿ, ಬೋರ್ ಚಾಲೂ ಮಾಡಿ ನೀರು ಬೀಳತ್ತಿದ್ವಿ ರೀ. ಗಾಡಿ ಮ್ಯಾಗ ಕಟ್ಕೊಂಡ ಮನೆಗೆ ಹೋಗೋಣ ಬರ್ರಿ. ಈಗ ಮನೆ ಒಟ್ಟಿಗೆ ನೀರ್ದು ಸುರು ಅಂದ್ರೆ ಗಡಿಗೆ ನೀರು ಸುರಿ ಟೈಲ್ಸ್ ಸುತ್ತೀನಿ ರೀ, ತಂಪಾಗ್ಬೇಕತ್ತ.
ಉಗಿ ಕುಸ್ಲಾಕ ಕಟ್ಟಿಗೆ ಇಲ್ಲ ರೀ, ಅದಕ್ಕೆ ನಮ್ಮ ಕಾಕಾಳಿ ಒಂದ್ ಎರಡು ನಾಲ್ಕು ಕಟ್ಟಿಗೆ ತೊಗೊಂಡ ಈಗ ಉಗಿ ಕುದ್ಸಾಕ ಹೋಗೋಣ ಬರ್ರಿ.
ಗಾಡಿ ನಮ್ಮ ತಮ್ಮ ಒಯ್ದಾನಂಟೆ ನಡ್ಕೋತ ಹೋಗಿ ನೀರು ತರತ್ತೀನಿ ರೀ. ಬಿಸಿಲಂತೂ ಖತರ್ನಾಕ್ ಐತ್ರಿ. ಅದಕ್ಕೆ ಗಾಡಿ ಬರ್ತಕ ನಡ್ಕೋತ ಹೋಗಿ ತಂದ, ಗಾಡಿ ಬರಂಟ್ಲೆ ಗಾಡಿ ಮತ್ತೆ ತಂದಿವ್ರಿ ನೀರು. ನೀರು ತಂದ ಒಳಗಿಟ್ಟ. ನಮ್ಮ ಕಡೆ ಹಳ್ಳಿ ಕಡೆ ಹೆಂಗಂದ್ರೆ ಒಂದು ಮನ್ಯಾಗ ಫಂಕ್ಷನ್ ರೀ ಏನ್ರ ಇತ್ತಂದ್ರೆ ಹಿಂಗೆ ಹಳ್ಳಿ ಕಡೆ ಎಲ್ಲ ಹಿಂಗೆ ಮಂದಿ ಕೂಡಿ ಎಲ್ಲ ಅಡ್ಗೆ ಮಾಡ್ತಾರೆ ರೀ. ಎಲ್ಲ ಹಿಂಗೆ ಮಂದಿ ಸೇರಿ ಅಡ್ಗೆ ಮಾಡ್ತಿತ್ತಂದ್ರೆ ಕಮೆಂಟ್ ಮಾಡಿರಿ.
ಕುಡಿಸೋ ಟೈಮ್ ಐತ್ರಿ, ಅದಕ್ಕೆ ನೀರು ಕುಡ್ಸಕ್ಕೆ ಹೋಗೇನ್ರಿ. ಬಿಸಿಲಂತೂ ಭಾಳ ಐತ್ರಿ, ಅದಕ್ಕೆ ನಾನು ತೆಂಗಿನ ಬಿಡೋಕೆ ಕೂತೀನಿ ರೀ. ಕರಿ ಕುಡಿಸಿ ಅದಾಗಂಟ್ಲೆ ಎಮ್ಮೆ ಕುಡಿಸಿರಿ. ನಾವು ಹೊಂಟೀವ್ರಿ ಪರಡಿ ಬಿಡಾರ್ದಾರ ಅಂಟ್ಲಿ ರೀ. ಇಲ್ಲಿ ಒಂದು ಹಸನ್ ಮಾಡೋದೈತ್ರಿ, ಅದಕ್ಕೆ ನಾ ಕಾರ್ತಿಕ ಹಸನ್ ಮಾಡಕ್ಕೆ ಹೊಂಟೀವ್ರಿ. ಬರ್ರಿ ಹೋಗೋಣ.
ಅದಾಗಂಟ್ಲೆ ತೆಂಗಿನ ಪರ್ಕಿ ತೆಗ್ದ, ಅದರ ಜುಟ್ಟ ತೆಗ್ದ, ಎಲ್ಲ ಕಸ ಹುಡುಗಿ ಸನಿಕಿಲಿ ಎಲ್ಲ ಹಸನ್ ಮಾಡಿರಿ. ಬರಾ ಕಸ್ಬ ತಿಂದ್ರೆ ಅದನ್ರಿ. ಅಲ್ಲೇ ತೆಂಗಿನ ಪರ್ಕಿ ಒಂದು ತೊಗೊಂಡು ಬರಾವರ ತೆಗೆದು ಒಗದ ಕಸ್ಬರಿ ಮಾಡಿ ಬರಾವರ ಕಸ ಹುಡಿಯನ್ರಿ. ಎಲ್ಲ ಹಸನ್ ಮಾಡಿ ಹೆಂಗೆ ಕಾಣೈತ್ರಿ. ಇದು ನಮ್ಮ ಬಾವಿ ರೀ. ಎಲ್ಲ ಕಸ ಹುಡ್ಗಂಟ್ಲೆ ಮಾಡಾಟ್ಲೆ ಆಗಂಟ್ಲೆ ರೀ. ಬರಾವರ ನೀರು ಹೊಡೆದನ್ರಿ. ನೀರು ಹೊಡೆದ ಎಲ್ಲ ತೂಸಿ ಎಳ್ದಂಗೆ ಮಾಡೇನ್ರಿ. ನೋಡ್ರಿ ಹೆಂಗೆ ಕಾಣೈತ್ರಿ. ಎಲ್ಲಾರು ನೀರು ಹೊಡೆದು ಮಾಡಿ ಕೊಡ ಸನಿಕಿ ತೊಗೊಂಡ ಮನಿಗೆ ಹೋಗ್ಬೇಕು ನೋಡಿ. ಎಲಾಚ್ ಕಡೆ ಕಾಯ್ತ್ರಿ, ಎಲಾಚ್ಕಾಯಿ ಹರ್ಕೊಂಡ ಈಗ ಮನಿಗೆ ಹೋಗೋಣ ಬರ್ರಿ. ನಮ್ಮ ಕಡೆ ಎಲಾಚ್ಕಾಯಿ ಅಂತಾರೆ, ನಿಮ್ಮ ಕಡೆ ಏನಂತಾರ ತಂದು ಕಮೆಂಟ್ ಮಾಡಿರಿ. ಅದಾಗಂಟ್ಲೆ ಪರಡಿ ಬಿಡ್ಲಾಕ ಕಣ್ಕಿ ಒಯ್ಲಾಕ ಬಂದೇನ್ರಿ. ಕಣ್ಕಿಲಿನೂ ಪರಡಿ ಬಿಡ್ಬೋದು ರೀ, ಮತ್ತು ಗೋಧಿ ಹುಲ್ಲಿನೂ ಪರಡಿ ಮಾಡ್ತಾರೆ ರೀ. ನಮಗೆ ಗೋಧಿ ಹುಲ್ಲು ಅಂಟ್ಲೆ ಜೋಳ ಕಣ್ಕಿಲೆ ಪರಡಿ ಮಾಡಿದ್ವಿ ರೀ. ನಾ ನಮ್ಮ ದೊಡ್ಡಪ್ಪ ಕೂಡಿ ಕಟ್ಟೋಣ ಬರ್ರಿ. ಎಲ್ಲ ಜೋಡ್ಸೊಂದು ಮಾಡಿ ಬರಬರ ಕಟ್ಟಿರಿ ಲಾಸ್ಟ್ಗೆ ಹಿಂಗೆ. ಇದರದ ವಿಶೇಷತೆ ಏನಂದ್ರೆ ಇದನ್ನು ಮದುವೆ ಆದ್ರೆ ಅಟ್ಟ ಬಿಡ್ಬೇಕು ರೀ, ಮದುವೆ ಆಗಾದ್ರೆ ಬಿಡಬಾರ್ದು ರೀ. ಹಿಂಗೆ ಕಟ್ಟಿಟ್ಟಿದ್ದು ನೋಡ್ರಿ. ಅಡುಗೆ ವಿಶೇಷ ಅಂದ್ರೆ ಬದ್ನಿಕಾಯಿ ಒಣಗಿರಿ, ಮುಕ್ನಿಕಾಯಿ ಒಣಗಿರಿ, ಹುಗ್ಗಿ ರೀ, ಸ್ಯಾಂಡ್ಗಿ ರೀ, ಎಲ್ಲ ಕುಡಿಸ್ತಿ ಅಂದ್ರೆ ಅವು ಅಡಿಗೆ ಅಂತೂ ಅನಾಹುತ ಆಗೈತೆ ರೀ. ಎಲ್ಲ ಕಾಕಾಳಿಗೆ ಊಟ ಮಾಡಿಸಿರಿ. ಅದಾಗಂಟ್ಲೆ ನಾವು ಊಟ ಮಾಡಿರಿ. ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ ರೀ. ನಿಮ್ಮ ಕಡೆ ಹೆಂಗೆ ಪರಡಿ ಬಿಡ್ತಾರೆ ತಂದು ಕಮೆಂಟ್ ಮಾಡಿರಿ. ಹಂಗೆ ಲೈಕ ಫಾಲೋ ಶೇರ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ.